ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಡಯಟ್ ವಿಡಿಯೋ ಇಲ್ಲ, ನಿಮ್ಮೆಲ್ರಿಗೂ thanks ಹೇಳೋಣ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಷ್ಟೊಂದೆಲ್ಲ ನನಗೆ ವಿಶಸ್ ಬಂದಮೇಲೆ ನಾನು ನಿಮಗೆ thank you ಹೇಳಿಲ್ಲ ಅಂದರೆ ಅದು ನಿಜವಾಗ್ಲೂ ನನ್ನ ವೆಯ್ಟ್ ಲಾಸ್ ಮಾಡಿ ವೇಸ್ಟೇ. ಎಷ್ಟು ಕಮೆಂಟ್ಸ್ ಎಷ್ಟು ಕಮೆಂಟ್ಸ್ ಇನ್ನೂ ರಿಪ್ಲೈ ಮಾಡಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ, ಸ್ವಲ್ಪ ನೈಟ್ ಅಷ್ಟೊತ್ತಿಗೆ ರಿಪ್ಲೈ ಮಾಡಿಬಿಡ್ತೀನಿ. ಆಲ್ರೆಡಿ ಆದಷ್ಟು ಈ ವಿಡಿಯೋ ಅಪ್ಲೋಡ್ ಆಗೋಷ್ಟ್ರೊಳಗಡೆ ಆದರೂ ನಾನು ರಿಪ್ಲೈ ಕೊಡಬೇಕು ಅಂದ್ಕೊಂಡಿದ್ದೀನಿ. Thank you, thank you so much ಪ್ರತಿಯೊಬ್ಬರಿಗೂ thank you. ನೀವು ಇಷ್ಟೊಂದು ಪ್ರೀತಿ ತೋರಿಸ್ತೀರಾ ಅಂದ್ಕೊಂಡೇ ಇರಲಿಲ್ಲ. ಸೊ ಸುಮಾರು ಜನ ನಾನು ಮಾತಾಡಿದ್ದಂತಹ ಒಂದಷ್ಟು ಇದಕ್ಕೆ ನೀವು ಕೂಡ ಕನೆಕ್ಟ್ ಆಗಿದ್ರಿ, ನಿಜ ಸೀಸ್ ನೀವು ಹೇಳಿದ್ದು ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ವೆಯ್ಟ್ ಲಾಸ್ ಜರ್ನಿನ ನೋಡಿ ನಾನು ಎಷ್ಟು ಖುಷಿ ಪಟ್ಟಿದ್ದೀನೋ ನೀವು ಕೂಡ ಅಷ್ಟೇ ಖುಷಿ ಪಟ್ಟಿದ್ದೀರಾ. Thank you, thank you so much. ಈ ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಂಡ್ ನನ್ನ ಎಸ್ಪೆಷಲಿ ನನ್ನ ಡ್ರೆಸ್ ಮೇಲೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿತ್ತು, ಸೂಪರ್ ಆಗಿತ್ತು ಸೂಪರ್ ಆಗಿತ್ತು ಅಂತ ಅಂದ್ಬಿಟ್ಟು. Thank you so much. ಸುಮಾರಷ್ಟು ಜನ ಸ್ಟೇಟಸಲ್ಲಿ ಹಾಕಿದ್ನು ಅಲ್ವಾ, ಅವರು ಕೂಡ ಫೋನ್ ಮಾಡಿ ಕಮೆಂಟ್ಸಲ್ಲೆಲ್ಲ ಅಂದರೆ ಮೆಸೇಜ್ ಎಲ್ಲ ಮಾಡಿ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ರು. ಆ್ಯಂಡ್ ಇವತ್ತಿನ ವೆಯ್ಟ್ ಕೂಡ ರಿವೀಲ್ ಮಾಡ್ತೀನಿ ನೋಡಿ. ಇವತ್ತಿನ ವೆಯ್ಟ್ ಬಂದ್ಬಿಟ್ಟು sixty eight point six fifty grams. ನಿನ್ನೆಗಿಂತ ಇವತ್ತು ಹಂಡ್ರೆಡ್ ಗ್ರಾಮ್ಸ್ ಕಡಿಮೆ ಆಗಿದ್ದೀನಿ. ನಾನೆಲ್ಲೋ ಜಾಸ್ತಿ ಆಗ್ಬಿಟ್ಟಿರ್ತೀನಿ, ನಿಜವಾಗ್ಲೂ ಅರವತ್ತೊಂಬತ್ತು ಆಗಿರ್ತೀನೇನೋ ಅನ್ಕೊಂಡೆ, ಒಂದು ಕಾಲು ಕೆ ಜಿ ಜಾಸ್ತಿ ಆಗ್ಬಿಟ್ಟಿರ್ತೀನಿ ಅಂತ. ಬಟ್ ನೈಟ್ ಬರೀ ಐಸ್ ಕೇಕ್ ತಿಂದು ಅಲ್ಲಿಗೆ ಮುಗಿಸಿದ್ನಲ್ವಾ, ಸೊ ಹಂಗಾಗಿ ಚೆನ್ನಾಗಿ ಹೋಗಿದೆ. ಈಗಲೂ ಕೂಡ ಇವತ್ತು ಮೇಲೆ ಮನೆ ಅಜ್ಜಿ ಸ್ವಲ್ಪ ಅಕ್ಕಿ ರೊಟ್ಟಿ ಎಲ್ಲ ಕೊಟ್ಬಿಟ್ರು. ನಾನು ಹೇಳ್ದೆ, ಅಮ್ಮ ನಾನು ಡಯಟಲ್ಲಿದ್ದೀನಿ, ನಾನು ತಿನ್ಬಾರ್ದು ಅಂದರೆ ಜೀರಿಗೆ ಸೊಪ್ಪು ಎಲ್ಲ ಹಾಕಿದ್ದೀನಿ, ನೀನು ತಿನ್ಬೋದು ತಿನ್ನು, ಕ್ಯಾರೆಟ್ ತುರಿ ಎಲ್ಲ ಹಾಕಿದ್ದೀನಿ ಅಂತ ಅವ್ರು ಸ್ವಲ್ಪ ಅಮ್ಮನ ಥರ ಸ್ವಲ್ಪ ಇದು ಮಾಡಿದ್ರ. ಸರಿ ಆಯಿತು, ಅವ್ರನ್ನ ಬೇಜಾರು ಮಾಡಿಸೋದು ಬೇಡ ಅಂದ್ಬಿಟ್ಟು ಇವತ್ತು ಅಕ್ಕಿ ರೊಟ್ಟಿ ತಿಂದೆ. ಹಂಗೆ ತ್ರೀ ಎಗ್ಸ್ ತಿಂದಿದ್ದೀನಿ, ಒಂದು ಬನಾನ ತಿಂದಿದ್ದೀನಿ. ಇವತ್ತು ನಾನು ಫುಲ್ ಡೇ ಡಯಟಲ್ಲಿ ನಾನು ಏನೆಲ್ಲ ತಿಂದೆ ಅಂತ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಅವ್ರ ತರಕ್ಕಿಂತ ಮುಂಚೆನೇ ಒಂದು ರೊಟ್ಟಿ ತಿಂದ್ಬಿಟ್ಟಿದ್ದೆ, ಜೋಳದ ರೊಟ್ಟಿ. ಸರಿ, ಇಷ್ಟಕ್ಕೆ ಇವತ್ತು ವಿಡಿಯೋ ಮಾಡೋಣ, ಈ ಥರದ್ದೊಂದು ಮಾತಾಡೋ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಮಾತಾಡೋಣ ಅಂದ್ಬಿಟ್ಟು ವಿಡಿಯೋ ಏನು ಮಾಡ್ಕೊಳಕ್ ಹೋಗಿಲ್ಲ. ಬಟ್ ವೆಯ್ಟ್ದಂತೂ ರಿವೀಲ್ ಮಾಡ್ತೀನಿ ನೋಡಿ. ಆ್ಯಂಡ್ ಅದಾದಮೇಲೆ ಅಕ್ಕಿ ರೊಟ್ಟಿ ಸ್ವಲ್ಪ ಸಾಂಬಾರು ತಿಂದಿದ್ನ, ದಾಲ್ ಇತ್ತ ಅದನ್ನು ತಿನ್ನ, ಹಿಂದೆನೇ ಆಂಟಿ ತಂದ್ಕೊಟ್ಟು ಅಜ್ಜಿ ತಂದ್ಕೊಟ್ರ ಅದನ್ನು ಸ್ವಲ್ಪ ತಿಂದ್ಬಿಟ್ನ. ಸ್ವಲ್ಪ ಹೊತ್ತಾದ್ಮೇಲೆ ಮೊಟ್ಟೆ ಬೇಯಿಸಿದ್ನ, ಮೊಟ್ಟೆ ತಿನ್ನ ಒಂದು. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಒಂದು ಒನ್ ಅವರ್ ಎರಡು ಅವರ್ ಇದ್ದು ಮತ್ತೆ ಒಂದು ಬನಾನ ತಿನ್ನ. ಈಗ ಒಂದು ನಾಲ್ಕು ಐದು ಗಂಟೆ ಅನಿಸುತ್ತೆ. ಹ್ಞೂ ಐದು ಗಂಟೆಗೆ ಎರಡು ಎಗ್ ನನ್ನ ಮಕ್ಳಿಗೆ ಇಟ್ಟಿದ್ದೆ. ಅವರಿಬ್ರು ನನಗೆ ಬೇಡ ನನಗೆ ಬೇಡ ಅಂದರು. ಅವ್ನು ನನ್ನ ಮಗ, ಅಮ್ಮ ನೀನು ಡಿನ್ನರ್ ನೀನಿದೆ ಮುಗಿಸ್ಕೊಮ್ಮ ಅಂತ ಅಂದ್ಬಿಟ್ಟು ಅವರಿಬ್ಬರು ನನಗೋಸ್ಕರ ತ್ಯಾಗ ಮಾಡಿಬಿಟ್ರು. ಸೊ ನಾನು ಎರಡು ಎಗ್ಗು ತಿಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಇದು ನನ್ನ ಫುಲ್ ಡೇ ಡಯಟು. ಆ್ಯಂಡ್ ಈ ಇಪ್ಪತ್ತು K G weight loss journey ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ ಅಂದ್ಬಿಟ್ಟು ಸುಮಾರಷ್ಟು ಜನ ಹೇಳಿದ್ರಿ, ಅಕ್ಕ ನೀವು ತುಂಬ ಇನ್ಸ್ಪಿರೇಷನ್ನು, ತುಂಬ ಕಷ್ಟಪಟ್ಟು ಮಾಡಿದ್ದೀರಾ, ಈ ಜರ್ನಿಯಲ್ಲಿ ನಾವು ಕೂಡ ನೋಡಿದ್ದೀವಿ ನೀವು ಹೇಗೆ ಮಾಡಿದ್ದೀರಾ ಏನು ಅಂತ, ನಿಮ್ಮಿಂದ ನಾನು ಒಂದಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿತ್ತು. ಸೊ ಇದನ್ನೆಲ್ಲ ನೋಡಿದಾಗ ನನಗೆ ಬರೋ ಜೋಶ್ ಇದೆ ಅಲ್ವಾ ನಿಜವಾಗ್ಲೂ. ಆ ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಎಷ್ಟು ಅಜಗಜಾಂತರ ವ್ಯತ್ಯಾಸ ಅಂತ. ಈವನ್ ಬೆಳಗ್ಗೆ ನನ್ನ ಹಸ್ಬೆಂಡ್ಗೆ ಆ ಫೋಟೋ ತೋರಿಸಿದಾಗ ಅವರೇ ಫುಲ್ ಶಾಕ್ ಆಗ್ಬಿಟ್ಟಿದ್ದಾರೆ, ಫುಲ್ ನಗ್ತಾ ಇದ್ದಾರೆ, ಎಷ್ಟು ದಪ್ಪ ಇದ್ದೆ ಯಪ್ಪ, ಎಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ, ಇದ್ರಲ್ಲಿ ಸಿಕ್ಕಾಪಟ್ಟೆ ಸಣ್ಣ ಕಾಣಿಸ್ತಾ ಇದೀಯಾ ಅಂತ. ಅವ್ರು ಯಾವಾಗ್ಲೂ ಹೇಳೋದು, ನಿನ್ ಫೋಟೋಸಲ್ಲಿ ಇರೋದಕ್ಕಿಂತ ಸ್ವಲ್ಪ ಸಣ್ಣ ಕಾಣಿಸ್ತೀಯ, ಬಟ್ ಈಗ ನೀನ್ ಇನ್ನೂ ಸ್ವಲ್ಪ ನಾರ್ಮಲ್ ಆಗಿದ್ದೀಯಾ ಅಂತಾನೆ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ಇವತ್ತು ಸೇಮ್ ಡ್ರೆಸ್ ಹಾಕೊಂಡೆ. ಆಕ್ಚುಲಿ ನೆನ್ನೆನೆ ಇದನ್ನ ಮಾತಾಡ್ಬಿಡೋಣ ಅನ್ಕೊಂಡೆ, ನಂಗೆ ಟೈಮ್ ಇರ್ಲಿಲ್ಲ. ಸೊ ಹಂಗಾಗಿ ಮತ್ತೆ ಅದೇ ಡ್ರೆಸ್ನ ಹಾಕೊಂಡು ಹಂಗೆ ರೆಡಿ ಆಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೇನಿಲ್ಲ ಸ್ನೇಹಿತರೆ, ನನ್ನ ಖುಷಿ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಷ್ಟೇ. ಒಂದು ಒಂದು ಜಮಾನದಲ್ಲಿ ಅಂದ್ರೆ ಒಂದು ಕಾಲ ಒಂದು ಕಾಲ ಅಂತ ಹೇಳಕ್ ಹೋಗಲ್ಲ, ಅದು ಜಾಸ್ತಿ ಆಗ್ಬಿಡುತ್ತೆ. ಒಂದು ಫೋರ್ ಇಯರ್ಸ್ ಬ್ಯಾಕ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಂಗೆ ಸಪೋರ್ಟ್ ಮಾಡಿದ್ದು ಬರೀ ನನ್ನ ಹಸ್ಬೆಂಡ್ ಒಬ್ಬರೇ. ನನ್ನ ಹಸ್ಬೆಂಡ್ ಮಾತ್ರನೇ ಸಪೋರ್ಟ್ ಮಾಡಿದ್ದು. ಅವ್ರ ಫ್ಯಾಮ್ಲಿ ಆಗಿರ್ಬೋದು, ನನ್ನ ಕಡೆ ಫ್ಯಾಮ್ಲೀಸ್ ಆಗಿರ್ಬೋದು, ಅವ್ರು ಹೇಳೋದು ನನ್ನೊಳ್ಳೋದಕ್ಕೆ ಒಳ್ಳೇದಕ್ಕೆ ಅಂತ ನಾನು ಯಾವಾಗಲೂ ಇದು ಅನ್ಕೊತೀನಿ. ಬಟ್ ಅವಾಗ ನನ್ನ ಹಸ್ಬೆಂಡ್ ಮಾತ್ರನೇ ನಾನು ಸಪೋರ್ಟ್ ಮಾಡಿದ್ದು. ತೇಜುಮ್ಮ ಫೈವ್ ಮಂತ್ಸ್ ಬೇಬಿ, ಏನೋ ಮಾಡೋಣ, ಎಲ್ಲರೂ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಮಾಡ್ತಾ ಇದ್ದಾರೆ, ಏನೋ ಒಂದು ಮಾಡಬೇಕು ಯೂಟ್ಯೂಬಲ್ಲಿ ಅಂತ ಅಂದಾಗ ನಾನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ತೇಜುಮ್ಮದು ನಂದು ವ್ಲಾಗ್ಸು ಅದು ಇದು, ಆಮೇಲೆ ಸ್ವಲ್ಪ ದೊಡ್ಡೋಳಾದ್ಮೇಲೆ ಅವಳುಗೋಲಿ ಅಂತ ಒಂದಷ್ಟು ಫ್ರಾಕ್ಸು ಆ ಥರನೇ ಇದು ಮಾಡ್ಕೊತ ಸ್ವಲ್ಪ ಸ್ಟಿಚಿಂಗು ಅದು ಇದು ಮಾಡ್ಕೊತ ಬರ್ತಿದ್ದೆ. ಸೊ ಸುಮಾರಷ್ಟು ಜನ ಅನ್ನೋರು, ನಿನ್ಗೆ ಯಾಕೆ ಬೇಕು ಇದೆಲ್ಲ, ಲಕ್ಷಣವಾಗಿ ಮಗುನ ನೋಡ್ಕೊಂಡು ಆರಾಮಾಗಿರೋದು ಬಿಡೋ ಇರೋದು ಇರೋದಲ್ವಾ, ಯಾಕೆ ಬೇಕು, ಇಬ್ರು ಮಕ್ಳಿದ್ದಾರೆ ಮುದ್ದಾಗಿ ಅವ್ರನ್ನ ನೋಡ್ಕೊಂಡು ಇರೋದಲ್ವಾ ಅಂತ ಅಂದ್ಬಿಟ್ಟು. ಮತ್ತೆ ನನ್ನ ಇವ್ರ ಕಡೆನೂ ಸೊ ಯಾರು ನಮ್ಮ ಇದ್ರಲ್ಲೆಲ್ಲ ಈ ಥರ ಫೇಸ್ ಎಲ್ಲ ತೋರಿಸಿ ಈ ಥರ ಎಲ್ಲ ವ್ಲಾಗ್ಸ್ ಎಲ್ಲ ಮಾಡಲ್ಲ, ಯಾಕೆ ಬೇಕು ಅಂತ ಕೂಡ ಅಂದಿದ್ರು. ಬಟ್ ನಾನು ಅವ್ರನ್ನ ನನ್ನ ತಪ್ಪು ಅಂತ ಹೇಳ್ತಾ ಇರ್ ಇಲ್ಲ, ಎಲ್ಲೋ ಒಂದ್ ಕಡೆ ಆ ಥರ ಮಾತಾಡ್ತಾ ಇದ್ರು, ಏನು ಇದೆಲ್ಲ ಚೆನ್ನಾಗಿರಲ್ಲ ಹಂಗೆ ಹಿಂಗೆ ಅಂತ. ಒಂದು ಯೂಟ್ಯೂಬ್ ಚಾನೆಲ್ ನಾನು ಡಿಲೀಟ್ ಮಾಡಿದ್ದು ಉಂಟು. ಅದಾದ್ಮೇಲೆ ನನ್ನ ಹಸ್ಬೆಂಡ್ ನನ್ಗೆ ಹೇಳಿದ್ರು, ನನ್ನ ಡ್ಯೂ ನನ್ನ ಅವಾಗ ಸ್ಟಾರ್ಟಿಂಗಲ್ಲಿ ಒಂದು ಒಂದು ಟೂ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಅಷ್ಟರೊಳಗಡೆನೆ ನನ್ನ ಫ್ಯಾಮ್ಲಿಲಿ ಏನಕ್ಕೆ ಬೇಕು ಇದೆಲ್ಲ ಹಂಗೆ ಹಿಂಗೆ ಅಂತ ಸ್ವಲ್ಪ ಮಾತುಕತೆ ನಡೆದಾಗ ನಾನೇನು ಮಾಡಿದೆ, ಕೋಪಕ್ಕೆ ಡಿಲೀಟ್ ಮಾಡಿಬಿಟ್ಟೆ. ಅದಾದಮೇಲೆ ನನ್ನ ಹಸ್ಬೆಂಡ್ ನನ್ನನ್ನು ಸ್ವಲ್ಪ ಎಂಕರೇಜ್ ಮಾಡಿದ್ರು, ಯಾರಿಗೋಸ್ಕರನೂ ನೀನು ಯಾಕೆ ನಿನ್ನ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಿದೆ, ಯಾರಿಗೋಸ್ಕರನೂ ನೀನು ಯಾಕೆ ನಿನ್ನ ತನ ನೀನು ಬಿಟ್ಕೊಡ್ತೀಯಾ, ನೀನೇನೋ ಮಾಡಬೇಕು ಅಂದ್ಕೊಂಡಿದ್ಯಾ ಅದನ್ನು ಮಾಡು, ಅದರಿಂದ ಬರೋದು ಹೋಗೋದು ಅದು ಸೆಕೆಂಡ್ರಿ, ಸೊ ಅದರಿಂದ ನೀನೊಂದು ಪಾಠ ಕಲಿತೀಯಾ, ಅದರಿಂದ ನಿನ್ಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅವ್ರು ಯಾವಾಗಲೂ ಅಂತಾರೆ, ನೀನು ಏನೇ ಕೇಳಿದ್ರು ನಾನು ಯಾವಾಗಲೂ ಇಲ್ಲ ಇಲ್ಲ ಅಂತ ಯಾಕೆ ಹೇಳಲ್ಲ ಅಂತಂದರೆ, ಯಾವತ್ತೋ ಒಂದು ದಿವಸ ನೀನು ನನ್ನನ್ನು ಅನ್ಬಾರ್ದು, ನಿನ್ನಿಂದ ನನ್ನ ಕನಸುಗಳೆಲ್ಲ ಇದಾಗೋಯ್ತು ಅಂತ ಮಾತ್ರ ನೀನು ಯಾವತ್ತೂ ನನ್ನನ್ನು ಬ್ಲೇಮ್ ಮಾಡಬಾರ್ದು, ನೀನು ಏನು ಮಾಡಿದ್ರು ನನ್ನ ಸಪೋರ್ಟ್ ಇರುತ್ತೆ, ನೀನು ಮಾಡು ಅಂತ ಅವರೇ ನನಗೆ ಎಂಕರೇಜ್ ಮಾಡಿ ಮತ್ತೆ ಸ್ವಲ್ಪ ಪುಷ್ ಮಾಡಿ ಮತ್ತೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ತೇಜು ಸ್ಟಿಚಿಂಗ್ ಇನ್ ಕನ್ನಡ ಅಂತ ಇಟ್ಟಿದ್ದಿದ್ದು ನಾನು ಫಸ್ಟು. ಸೊ ಅದರಲ್ಲಿ ಅಷ್ಟು ಓಡ್ತಾನೆ ಇರಲಿಲ್ಲ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಓಡ್ತಾನೆ ಇರಲಿಲ್ಲ ನನ್ನ ವೀಡಿಯೋಸು. ಒಂದು ಐವತ್ತು ಅರವತ್ತು ಎಪ್ಪತ್ತು ಹಂಗೋ ಹಿಂಗೋ ಒಂದು ನೂರು ಓಡ್ಬಿಟ್ರೆ ಏನೋ ದೊಡ್ಡ ಸಾಧನೆ ಮಾಡ್ದಂಗೆ. ಇವತ್ತು ಹಂಡ್ರೆಡ್ ವ್ಯೂಸ್ ಬಂದ್ಬಿಟ್ಟಿದೆ, ಹಂಡ್ರೆಡ್ ವ್ಯೂಸ್ ಅಂತ. ಒಂದು ವರ್ಷ ಕಷ್ಟಪಟ್ಟಿದ್ದೀನಿ ನನ್ನ ಯೂಟ್ಯೂಬ್ ಚಾನೆಲ್ನ ಮಾನಿಟೈಸೇಷನ್ ಮಾಡಿ ಮಾನಿಟೈಸೇಷನ್ ಮಾಡ್ಕೊಳ್ಳೋದಕ್ಕೆ. ಒಂದು ವರ್ಷದಲ್ಲಿ ಮಗುನ ಇಟ್ಕೊಂಡು ಪರವಾಗಿಲ್ಲ ಅಲ್ಲಿವರೆಗೂ ನಾನು ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂದ್ಬಿಟ್ಟು ಅದಾದಮೇಲೆ ಸ್ವಲ್ಪ ದಿನ ಬಿಟ್ಬಿಡೋದು, ಒಂದು ತಿಂಗಳು ಆ ಥರ ಆರಾಮಾಗಿ ಇದ್ಬಿಡೋದು, ಮತ್ತೆ ಹಾಕೋದು, ಅದು ಇದು ಸ್ಟಿಚಿಂಗ್ದು ಯಾವುದೋ ಒಂದು ಕಂಟೆಂಟ್ ತೊಗೊಳ್ಳೋದು, ಯಾವುದೋ ಒಂದು ಮಾಡೋದು, ಹಿಂಗೇ ಮಾಡ್ಕೊತ ಮಾಡ್ಕೊತ ಮಾನಿಟೈಸೇಷನ್ ಅಂತೂ ಮಾಡ್ಕೊಂಡೆ ನನ್ನ ಚಾನಲ್ನ. ಸೊ ಅದಾದಮೇಲೆ ನನ್ನ ಫಸ್ಟ್ ಪೇಮೆಂಟ್ ಬಂದಿದ್ದು ನಾನು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದ ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಪೇಮೆಂಟ್ ಬಂತು. ಅದಾದಮೇಲೆ ಆರು ತಿಂಗಳಿಗೆ. ಈಗ ಪ್ರಸ್ತುತಕ್ಕೆ ನನ್ನ ಯೂಟ್ಯೂಬಲ್ಲಿ ನೀವೆಲ್ಲರ ನೀವೆಲ್ಲರೂ ನೋಡೋದ್ರಿಂದ ನಿಮ್ಮೆಲ್ಲರ ದಯೆಯಿಂದ ಸ್ವಲ್ಪ ಚೆನ್ನಾಗಿ ಓಡ್ತಾ ಇದೆ. ಒಂದು ಆರು ತಿಂಗಳಿಗೆ ಬರೋ ಪೇಮೆಂಟು ಒಂದು ಮೂರು ತಿಂಗಳಿಗೆ ಬರ್ತಾ ಇದೆ. ನಿಮ್ಮೆಲ್ಲರ ದಯೆಯಿಂದ ಒಂದು ಮೂರು ತಿಂಗಳಿಗೆ ಒಂದು ಮೂರು ಒಂದು ನೈನ್ ತೌಸಂಡ್ ಏಯ್ಟ್ ತೌಸಂಡ್ ಹೇಳ್ಬಾರ್ದು ಆ್ಯಕ್ಚುಲಿ, ಒಂದು ನೈನ್ ತೌಸಂಡ್ ಹಂಗೆ ಬರುತ್ತೆ ಸ್ನೇಹಿತರೆ ಒಂದು ತ್ರೀ ಮಂತ್ಸ್ಗೆ. ಸೊ ತುಂಬ ಖುಷಿ ಇದೆ, ಖುಷಿಯಾಗಿದ್ದೀನಿ. ಸೊ ಅದು ನನಗೆ ಒಂಥರ ಪಾರ್ಟ್ ಟೈಮ್ ಜಾಬ್ ಥರ. ನೀವು ಕೇ ನಾನೇ ಅನ್ಕೊತೀನಿ ಒಂದೊಂದ್ಸಲ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ, ಸ್ವಲ್ಪ ಯೂಟ್ಯೂಬ್ ಕಡೆ ಗಮನ ಕಮ್ಮಿ ಮಾಡು, ನಿನ್ನ ಚಾನಲ್ ಏನಿದೆಯೋ ಅದ್ರ ಬಗ್ಗೆ ಮಾತ್ರ ಮಾಡು, ನೀನು ಸ್ಟಿಚಿಂಗ್ ಬಗ್ಗೆ ಇಂಟ್ರೆಸ್ಟ್ ಕೊಡು ಅಂತ. ನಾನು ಈ ನೈನ್ ತೌಸಂಡ್ ಏನಿದೆ ಅದನ್ನು ನಾನು ಕಷ್ಟ ಒಂದು ಸ್ವಲ್ಪ ಹಂಗೆ ಹಿಂಗೆ ಜಾಲಿಯಾಗಿ ದಿನಕ್ಕೆ ಒಂದು ಎರಡು ಬ್ಲೌಸ್ ಹೊಲ್ಕೊಂಡ್ರು ಕೂಡ ಒಂದು ತಿಂಗಳಲ್ಲಿ ನಾನು ನೈನ್ ತೌಸಂಡ್ ಅರ್ನ್ ಮಾಡಿಬಿಡ್ಬೋದು. ಆದರೂ ಇದನ್ನು ನಾನು ಏನಕ್ಕೆ ಇದು ಮಾಡ್ಕೊಂಡಿದ್ದೀನಿ ಅಂದರೆ, ನನಗೆ ನಾನೇ ಚಾಲೆಂಜ್ ಆಗಿ ನನ್ನನ್ನು ಅಂದವರೆಲ್ಲ ತುಂಬ ಅಂದಿದ್ದಾರೆ ಸ್ನೇಹಿತರೆ. ಅಂದಿದ್ದಾರೆ ಅಂದರೆ ಅವರು ಕೆಟ್ಟದಾಗೋ ಅಥವಾ ಒಳ್ಳೇದಾಗೋ ಅಂತ ನಾನು ಹೇಳಕ್ ಹೋಗಲ್ಲ. ಎಲ್ರ ಮನೆಯಲ್ಲೂ ಇದ್ದಿದ್ದೆ, ಎಲ್ಲರ ಒಂದು ಫ್ಯಾಮಿಲಿಯಲ್ಲಿ ಇದ್ದಿದ್ದೆ. ಆ ಆ ಟೈಮಲ್ಲಿ ನನ್ಗೆ ನನ್ನ ಹಸ್ಬೆಂಡ್ ಬಿಟ್ಟರೆ ಇನ್ಯಾರೂ ನಂಗೆ ಸಪೋರ್ಟ್ ಮಾಡಿದವರೇ ಇಲ್ಲ. ನನ್ನ ಅಮ್ಮ ನನ್ನ ಅಮ್ಮ ಅಮ್ಮನೂ ಅಷ್ಟೇ, ನನ್ನ ಮಗಳು ನನ್ನ ಮಗಳೇನು ಕೆಟ್ಟದಾಗಿ ಏನು ಮಾಡ್ತಾ ಇಲ್ಲ, ಅವಳಿಗೇನೋ ಇದಿದೆ ಟ್ಯಾಲೆಂಟ್ ಇದೆ, ಅದನ್ನ ಇದು ಮಾಡ್ಕೊತಾವಳೆ ಬಿಡು, ಯಾರೇನು ಅನ್ನೋದು ಅಂತ ಎಲ್ಲ ನನ್ನ ಅಮ್ಮ ಕೂಡ ಸಪೋರ್ಟ್ ಮಾಡಿದ್ರು. ಇನ್ನು ನನ್ನ ಅಪ್ಪ ನನ್ನ ತಮ್ಮನ್ಗೆ ಅಷ್ಟಕ್ಕಷ್ಟೇ, ಅಷ್ಟೇನು ಅವರು ಅದ್ರ ಬಗ್ಗೆನೂ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಅವ್ರು ಅದ್ರ ಬಗ್ಗೆ ಅಷ್ಟು ಮಾತಾಡೋಕ್ಕೂ ಹೋಗಲ್ಲ. ನನ್ನ ತಮ್ಮ ಹೇಳ್ತಾ ಇರ್ತಾನೆ, ಬಿಡಮ್ಮ ನೀನು ಯೂಟ್ಯೂಬರು ಅಂತ ಯಾವಾಗಾದ್ರೂ ಅಂತ ಇರ್ತಾನೆ. ಅಷ್ಟು ಬಿಟ್ರೆ ನನ್ನ ಹಸ್ಬೆಂಡ್, ಅದಾದ್ಮೇಲೆ ನನ್ನ ಮಕ್ಕಳು ಈಗ ತುಂಬ ಇದು ಮಾಡ್ತಿರ್ತಾರೆ. ನೋಡಿ, ನಾನು ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ, ಅವ್ರು ಈಚೆ ಫ್ರೆಂಡ್ಸ್ ಜೊತೆ ಹೋಮ್ವರ್ಕ್ ಎಲ್ಲ ಮಾಡ್ಕೊತಿದ್ದಾರೆ, ಆದ್ರೂ ಸದ್ದಿಲ್ದಿರ ಎಷ್ಟು ನೀಟಾಗಿ ಮಾಡ್ಕೊತಾ ಇರ್ತಾರೋ. ರಾತ್ರಿ ಎಷ್ಟೊತ್ತಾದರೂ ಎದ್ದಿದ್ರೆ ಒಂದು ಚೂರು ಸೌಂಡ್ ಮಾಡಲ್ಲ. ಸೊ ಅದು ಸಪೋರ್ಟ್ ಅಲ್ವಾ, ಅಮ್ಮ ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ನನಗೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಈಗ ಸ್ವಲ್ಪ ಚೆನ್ನಾಗಿ ಇನ್ನೂ ಸಕ್ಸಸ್ ಆಗಬೇಕು, ಇನ್ನೂ ಚೆನ್ನಾಗಿ ಓಡಬೇಕು. ಈ ಇನ್ನು ನನ್ನ ನನ್ನ ಪ್ರಕಾರ ನನ್ನ ಚಾನೆಲ್ ಗ್ರೋ ಆಗ್ತಾ ಇರೋದು ಇನ್ನೂ ಕಡಿಮೆನೇ. ಫೋರ್ ಇಯರ್ಸ್ ಅತೇಜು ಫೈವ್ ಮಂತ್ಸ್ ಅಂದರೆ ಅವಳಿಗೆ ಇವಾಗ ಹತ್ರ ಹತ್ರ ಫೈವ್ ಕಂಪ್ಲೀಟ್ ಆಗೋಯ್ತು. ಸೊ ಫೋರ್ ಆ್ಯಂಡ್ ಹಾಫ್ ಇಯರ್ಸಿಂದ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಚಾನಲ್ನ. ನನಗೀಗೊಂದು ಡಿಸೆಂಬರ್ ಫಿಫ್ಟೀನ್ ಮೇಲೆ ನಾನು ಇದರಲ್ಲೇ ಡಯೆಟ್ ಮಾಡೋಣ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಹಳೆ ಚಾನಲಲ್ಲಿ ಬಿಟ್ಟು ಅದನ್ನು ಫುಲ್ ಡಿಲೀಟ್ ಮಾಡಿಬಿಟ್ಟೆ. ಸೊ ಇದೇ ಚಾನಲ್ನಲ್ಲಿ ಯಾಕೆ ಎರಡೆರಡು ಒಂದೇ ಚಾನಲ್ನಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾ ಇದ್ದೀನಿ. ಹಳೇ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಇದರಲ್ಲಿ ಜಾಯ್ನ್ ಆಗಿದ್ದೀರಾ, ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಜಾಯ್ನ್ ಆಗಿದ್ದೀರಾ. Thank you thank you so much ನಿಮಗೆ. ಅದಾದಮೇಲೆ ಈ ಇಪ್ಪತ್ತು ಕೆ ಜಿ ಜರ್ನಿ ಏನಿದೆ, ನಾನು ಸ್ಟಾರ್ಟಿಂಗ್ ನಿಜವಾಗ್ಲೂ ಈ ಥರದ್ದು ಒಂದು ಇಪ್ಪತ್ತು ಕೆ ಜಿ ಕಡಿಮೆ ಮಾಡ್ತೀನಿ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾನು ನೈಂಟಿ ಕೆ ಜಿಸ್ ಇದ್ದಾಗ ನನ್ನ ಟಾರ್ಗೆಟ್ ಇದ್ದಿದ್ದು ಒಂದು ಎಪ್ಪತ್ತೈದು ಬಂದ್ಬಿಡೋಣ, ಒಂದು ಎಪ್ಪತ್ತೈದು ಅಂತ. ಆಗ್ಲೂ ಕೂಡ ಅಲ್ಲಿಗೂ ಹದಿನೈದು ಕೆ ಜಿ ಮಾಡಬೇಕಿತ್ತಲ್ವ. ನಾನು ಸ್ಟಾರ್ಟಿಂಗ್ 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 ಅನ್ಕೊಂಡೇ ಇರಲಿಲ್ಲ ಇಷ್ಟೊಂದೆಲ್ಲ ವೆಯ್ಟ್ ಲಾಸ್ ಮಾಡ್ತೀನಾ, ಮಾಡೋಕ್ಕಾಗುತ್ತಾ ನನ್ನಿಂದ, ಮಾಡೋಕ್ಕಾಗುತ್ತಾ ಅಂತ. ಒನ್ಸ್ ನಾನು ಜರ್ನಿ ಸ್ಟಾರ್ಟ್ ಮಾಡಿದಾಗ ನೀವು ಕೊಡೋ ರೆಸ್ಪಾನ್ಸ್ ಇರುತ್ತೆ ನೋಡಿ, ಆ ರೆಸ್ಪಾನ್ಸಿಂದನೇ ನನ್ಗೆ ಇನ್ನೂ ಸ್ವಲ್ಪ ಪುಷಪ್ ಆಗೋದು, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು. ಓಕೆ, ಇವತ್ತು ಹತ್ತು ಸಬ್ಸ್ಕ್ರೈಬರ್ಸ್, ಪ್ರತಿಯೊಬ್ಬ ಸಬ್ಸ್ಕ್ರೈಬರು ನನಗೆ ತುಂಬ ಖುಷಿ ಸ್ನೇಹಿತರೆ. ಹಾಗೆ ಪ್ರತಿಯೊಂದು ವ್ಯೂ ಕೂಡ, ನೀವು ಎಷ್ಟು ವ್ಯೂ ನೋಡಿರ್ತೀರಾ ಅದು ಕೂಡ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ನನಗೆ ಎಷ್ಟು ವ್ಯೂಸ್ ಬರುತ್ತೋ ಅದರಿಂದನೇ ಸ್ವಲ್ಪ ಅರ್ನಿಂಗ್ಸ್ ಅನ್ನೋದು ಜಾಸ್ತಿ ಆಗುತ್ತಲ್ವಾ. ಸೊ ಹಂಗಾಗಿ ನಾನು ಎಲ್ಲೋ ನಾನು ಕಷ್ಟಪಟ್ಟಿರೋದಕ್ಕೆ, ನನ್ನ ವೆಯ್ಟ್ ಲಾಸ್ ಆಗಿರೋದಕ್ಕೆ ಇಷ್ಟೊಂದು ಖುಷಿ ಅಂತಂದರೆ, ಅದ್ರ ಜೊತೆಗೆ ಸ್ವಲ್ಪ ಅರ್ನಿಂಗ್ಸು ಕೂಡ ಮಾಡ್ಕೊತಾ ಇದ್ದೀನಿ, ಇಲ್ಲ ಅಂತಂದಿಲ್ಲ. ನನ್ಗೊಂದು ಫ್ಯಾಷನ್ ಸ್ನೇಹಿತರೆ, ಏನಾದರೂ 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 ಒಂದು ಸಾಧನೆ, ಒಂದು ಸಾಧನೆ ಅಂತಂದರೆ ಮನೆಗೆ ಸೀಮಿತಲಾಗಬಾರ್ದು ಅಂತ ನಾನು ಯಾವಾಗಲೂ ಅನ್ಕೊತಾ ಇರ್ತೀನಿ. ನಾನೇನಾದರೂ ಸಮಥಿಂಗ್ ಸ್ಪೆಷಲ್ ಆಗಿ ಮಾಡಬೇಕು, ಔಟ್ಸೈಡ್ ಹೋಗಿ ನಾನು ಅದು ಇದೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಅಂತ ಒಂದು ಏನಾದರೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂದಾಗ ನಾನು ಯೂಟ್ಯೂಬ್ನ ಸೆಲೆಕ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಅಷ್ಟೊಂದು ಸಕ್ಸಸ್ ಸಿಕ್ಕಿಲ್ಲ, ಸಿಗುತ್ತೆ, ಮುಂದೆ ಸಿಕ್ಕೇ ಸಿಗುತ್ತೆ ಅನ್ನೋ ಹೋಪ್ ಇದೆ. ಮಾಡ್ತಾ ಹೋಗೋಣ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇನ್ನಷ್ಟು ಇಂಪ್ರೂವ್ ಆಗಬೇಕು ಚಾನಲ್ಲು, ಅದಕ್ಕೆ ತಕ್ಕನಂಗೆ ನಾನು ಸ್ವಲ್ಪ ವರ್ಕ್ ಮಾಡಬೇಕು. ಇನ್ನೊಂದು ಏನು ಅಂತಂದರೆ, ನನಗೆ ಟೂ ಕಿಡ್ಸ್ ಇರೋದ್ರಿಂದ ಟೂ ಕಿಡ್ಸ್ನ ನೋಡಿಕೊಂಡು ಆ ಸ್ಟಿಚಿಂಗು ಸ್ಟಿಚಿಂಗ್ ಸ್ವಲ್ಪ ಚೆನ್ನಾಗಿ ರನ್ ಆಗ್ತಾ ಇದೆ. ಆ ಸ್ಟಿಚಿಂಗ್ನೆಲ್ಲ ನೋಡಿಕೊಂಡು ಯೂಟ್ಯೂಬ್ನು ನೋಡ್ತಾ ಇದ್ದೀನಿ ಅಂದರೆ ನನಗೆ ನಾನು ಸ್ವಲ್ಪ ಬೇಷ್ ಮಾಡ್ಕೋಬೇಕಾಗಿರೋದೇ ಅಲ್ವಾ. ಹಾಗಾಗಿ ಇನ್ನೇನಿಲ್ಲ ಸ್ನೇಹಿತರೆ. ಅವಾಗ ನಮ್ಮ ಅತ್ತೆ ಕೂಡ ಸಖತ್ ಸಪೋರ್ಟ್ ಮಾಡೋರು ಪಾಪ. ಅವ್ರು ನನ್ನ ಜೊತೆ ಇದ್ದಾಗ, ಅವ್ರು ಇವಾಗ ಇನ್ನೊಬ್ಬರ ಮನೆ ಅಂದರೆ ನಮ್ಮ ನಾ ಇವ್ರ ಮನೆ ಮನೆಯಲ್ಲಿದ್ದಾರೆ ಅಂತ ನಾನು ಅವ್ರ ಬಗ್ಗೆ ಮಾತಾಡ್ದಿರ ಇರೋದು ತಪ್ಪಾಗುತ್ತೆ ಪಾಪ. ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋರು ನನಗೆ. ಮಾಡ್ಮಾ, ನೀನು ಏನೋ ಒಂದು ಮಾಡ್ತಾ ಇರ್ತೀಯ ಮಾಡು, ನೀನೇನು ಕಮ್ಮಿ ಅಲ್ಲ, ಮಾಡು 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 ಅಂತ ಅವರು ಸಪೋರ್ಟ್ ಮಾಡೋರು ಪಾಪ. ಅವ್ರನ್ನ ಈ ಟೈಮಲ್ಲಿ ನೆನ್ಸ್ಕೊಂಡಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋರು ಅತ್ತೆ ಕೂಡ. ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಖುಷಿ ಇತ್ತು, ಮಾಡು, ಏನೋ ಒಂದು ಮಾಡ್ತಾ ಇದೆಯಾ, ಸುಮ್ಮನೆ ಕೂತ್ಕೊಂಡ್ರೆ ಯಾರು ಕೊಡ್ತಾರೆ ಒಂದು ರೂಪಾಯಿ, ಮಾಡು, ಇನ್ನೂ ಚೆನ್ನಾಗಾಗುತ್ತೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ರು.
ಆ್ಯಂಡ್ ಫೈನಲಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಟ್ವೆಂಟಿ ಕೆ ಜಸ್ಗೆ ತುಂಬ ಕಷ್ಟಪಟ್ಟಿದ್ದೀನಿ ಸ್ನೇಹಿತರೆ, ಸುಲಭ ಅಂತೂ ಅಲ್ವೇ ಅಲ್ಲ. ನಾನು ಹಂಗೆ ಅವಾಗಲೇ ಹೇಳ್ದಂಗೆ ನಾನು ಒಂದು ವಿಷಯ ಹೇಳಿದ್ದೆ. ಸೊ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನೇಬರ್ಸ್ ಆಗಿರ್ಬೋದು, ನಮ್ಗೆ ಎಷ್ಟೇ ಒಳ್ಳೇದು ಇದು ಮಾಡಿದ್ರು ಕೂಡ ನಾವು ಕೆಲವೊಂದು ಸ್ಟೇಟಸ್ಗೆ ಹಾಕಿದ್ರು ಅಥವಾ ನಮ್ಮ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಆ ಥರ ಏನಾದರೂ ಹಾಕೊಂಡಾಗ ಅವ್ರು ಪಾಸಿಟಿವ್ಗಿಂತ ಸ್ವಲ್ಪ ನೆಗೆಟಿವ್ ಮಾತಾಡೋದೇ ಜಾಸ್ತಿ ಅಂತ. ಸೊ ಅದಕ್ಕೆ ಸುಮಾರು ಜನ ಸುಮಾರು ಜನ ರೆಸ್ಪಾನ್ಸ್ ಕೊಟ್ಟಿದ್ರಿ. ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ, ನಿಮ್ದೇನಿದೆಯೋ ನೀವು ನೋಡಿ, ನಿಮ್ಮ ಒಂದು ಎಂಜಾಯ್ ಎಂಜಾಯ್ ಮಾಡಿ, ನಿಮ್ಮ ಒಂದು ಸೆಲೆಬ್ರೇಷನ್ನ ನೀವು ಎಂಜಾಯ್ ಮಾಡಿ. ಸುಮ್ಮನೆ ಅವ್ರ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ಅವ್ರ ಇವ್ರ ಮಾತಿಗೆಲ್ಲ ಇದು ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು thank you thank you so much. ನಾನು ಹಾಗೆ ಅನ್ಕೊತೀನಿ. ಆಮೇಲೆ ಹಾಕಿದ್ದೆ ಸ್ಟೇಟಸ್ಗೆ ಫೋಟೋಸ್ ಎಲ್ಲ, ಬಟ್ ಎಲ್ಲೋ ಒಂದು ಕಡೆ ಕೇಕ್ ಕಟ್ಟಿಂಗೆಲ್ಲ ಹಾಕಿಲ್ಲ, ನಾಳೆ ನೋಡೋಣ ಎಡಿಟ್ ಮಾಡಿ ಹಾಕೋಣ ಅನ್ಕೊಂಡಿದ್ದೀನಿ. ಇನ್ನೇನಿಲ್ಲ ಸ್ನೇಹಿತರೆ, ಅದೇ ಹೇಳಿದ್ನಲ್ವಾ, ಈ ಒಂದು ಸ್ಟಾರ್ಟಿಂಗಿಂದ ನಾನು ಅನ್ಕೊಂಡೇ ಇರಲಿಲ್ಲ. ಒನ್ಸ್ ಯಾವಾಗ ನೀವು ಕೊಡೋ ರೆಸ್ಪಾನ್ಸಿಂದ ನನ್ನ ಚಾನಲ್ ಸ್ವಲ್ಪ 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 ಗ್ರೋ ಆಯಿತು. ಸೊ ನನ್ಗೆ ಅವಾಗ ಒಂದು ಹೋಪ್ ಬಂತು, ಓಕೆ ವೆಯ್ಟ್ ಲಾಸಲ್ಲಿ ಸ್ವಲ್ಪ ಚೆನ್ನಾಗೇ ಇದೆ ಅಂದ್ಬಿಟ್ಟು ನಾನು ತೊಗೊಂಡಿದ್ದೆ ವೆಯ್ಟ್ ಲಾಸ್ ಕಂಟೆಂಟು. ನನ್ನ ಚಾನಲ್ ಇನ್ನೇನೇ ಇರಲಿ ವೆಯ್ಟ್ ಲಾಸ್ ಬಗ್ಗೆನೇ ಇರಬೇಕು, ಇನ್ನೇನು ಆಗಬಾರ್ದು ಅಂತ ಅಂದ್ಬಿಟ್ಟು ಸುಮಾರು ಜನ ನನಗೆ ಸ್ಟಿಚಿಂಗ್ ವಿಡಿಯೋ ತೋರಿಸಿ, ಇವತ್ತಿನ ಈ ಫ್ರಾಕ್ ಸ್ಟಿಚಿಂಗ್ ಎಲ್ಲ ತೋರಿಸಿ ತೋರಿಸಿ ಅಂತೀರಾ. ಪ್ರಾಬ್ಲಮ್ ಏನು ಗೊತ್ತಾ ಸ್ನೇಹಿತರೆ, ಇವಾಗ ನೀವೆಲ್ಲರೂ ನನಗೆ ವೆಯ್ಟ್ ಲಾಸ್ ಜರ್ನಿಯಿಂದನೇ ಬಂದಿರೋದು. ಈಗ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಅದರಲ್ಲಿ ಒಂದು ಮುಕ್ಕಾಲು ಭಾಗ ಸ್ಟಿಚಿಂಗಿಂದಾನೇ ಅನ್ಕೋಬೋದು. ಬಟ್ ಈಗ ಇತ್ತೀಚೆಗೆ ನನ್ನ ಚಾನೆಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾ ಇರೋರು ಎಲ್ಲರೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಜರ್ನಿಯಿಂದನೇ. ಸೊ ನಾನು ಸಡನ್ನಾಗಿ ಸ್ಟಿಚಿಂಗು ಮಧ್ಯದಲ್ಲಿ ಸ್ಟಿಚಿಂಗ್ ಕ್ಲಾಸಸ್ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ವೆಯ್ಟ್ ಲಾಸ್ಗೆ ಅಂತ ಬಂದವ್ರಿಗೆ ಬೇಜಾರಾಗ್ಬಿಡುತ್ತೆ. ಮತ್ತೆ ನಾನು ಸ್ಟಿಚಿಂಗ್ ಒಂದು ಎರಡು ಹಾಕ್ಬಿಟ್ಟು ಮತ್ತೆ ವೆಯ್ಟ್ ಲಾಸ್ಗೆ ಇದು ಮಾಡ್ಕೊಬಿಟ್ರೆ ಸ್ಟಿಚಿಂಗಿಗೆ ಯಾರೆಲ್ಲ ಲೈಕ್ ಮಾಡಿ ಬಂದಿರ್ತಾರೆ, ಸೊ ಅವರೆಲ್ಲ ಸ್ವಲ್ಪ ಬೇಜಾರು ಮಾಡ್ಕೊಬಿಡ್ತಾರೆ. ಅದಕ್ಕೆ ನನಗೆ ಈ ಚಾನಲ್ನಲ್ಲಿ ಸ್ಟಿಚಿಂಗ್ನ ಇದು ಮಾಡೋಕ್ಕೆ ಹಂಗಂತ ಇನ್ನೊಂದು ಚಾನಲ್ಲು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನನಗೆ ಎರಡೆರಡು ಚಾನಲೆಲ್ಲ ಎಡಿಟ್ ಮಾಡಿ ಇದು ಮಾಡೋಕ್ಕೆಲ್ಲ ನನ್ಗೆ ಪುರ್ಸೊತ್ತೇ ಇರಲ್ಲ. ಹಂಗಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಇನ್ ಫ್ಯೂಚರ್ ಏನಾದರೂ ಆದರೆ ಖಂಡಿತವಾಗ್ಲೂ ನಾನು ಸ್ಟಿಚಿಂಗ್ ಎಲ್ಲ ಹಾಕ್ತೀನಿ ಸ್ನೇಹಿತರೆ. ಆ್ಯಂಡ್ ಈ ಫ್ರಾಕ್ ಅಂತೂ ಕೇಳಿದ್ರಿ, ಎಷ್ಟು ಎಷ್ಟು ಎಷ್ಟಾಗ್ಬೋದು ಲೈನಿಂಗು ಎಲ್ಲ ಅಂತ ಅಂದ್ಬಿಟ್ಟು. ಸೊ ನನ್ಗೇನಿಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು around three twenty six three thirty ಒಳಗಡೆನೇ ಇದೆ. ಈಗಲೂ ಕೂಡ ನಿನ್ನೆ ಕೂಡ ಚೆಕ್ ಮಾಡಿದೆ, ತ್ರೀ ಫಾರ್ಟಿ ಒಳಗಡೆನೇ ಇದೆ. ಮುನ್ನೂರ ನಲ್ವತ್ತು ರೂಪಾಯಿ ಐದು ಮೀಟರ್ ಕ್ಲಾತ್ ಬಂದಿತ್ತು. ಇನ್ನು ಸ್ಟಿಚಿಂಗಿಗೆ ನಾನಾದರೆ ಈ ಫ್ರಾಕ್ಗೆ ಫೈವ್ ಹಂಡ್ರೆಡ್ ತೊಗೊತೀನಿ. ನನ್ನ ಫ್ರಾಕ್ ಏನಿದೆ ಈ ಫ್ರಾಕ್ ನಾನು ಸ್ಟಿಚ್ ಮಾಡೋದಕ್ಕೆ five hundred, four fifty to five hundred ಅಷ್ಟೇ, ಜಾಸ್ತಿ ಏನು ತೊಗೊಳಲ್ಲ. ಲೈನಿಂಗ್ ಬಂದ್ಬಿಟ್ಟು ಒಂದು three metres to four metres ಬೇಕಾಗುತ್ತೆ. ಸೊ ಅಷ್ಟೇ ಸ್ನೇಹಿತರೆ. ಇನ್ನು ಈ ಡಿಸೈನ್ಸ್ ಎಲ್ಲ ಹೊಲಿಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಕೆಳಗಡೆ ಎಲ್ಲ ಫ್ರಿಲ್ಸ್ ಎಲ್ಲ ಕೊಟ್ಟಿದ್ದೀನಲ್ವಾ, ಹಂಗಾಗಿ ಫೈವ್ ಹಂಡ್ರೆಡ್ ಬೇಕು.
ನಾನು ತೊಗೊಳ್ಳೋದು ತುಂಬ ಕಡಿಮೆನೇ ಸ್ನೇಹಿತರೆ. ಬ್ಲೌಸ್ಗೆ ಟೂ ಫಿಫ್ಟಿ, ಫಾಲ್ಸ್ ಹಾಕಿದ್ರೆ ತ್ರೀ ಹಂಡ್ರೆಡು, ಪೈಪಿಂಗ್ ಆದರೆ ತ್ರೀ ಫಿಫ್ಟಿ ಈ ಥರ ಇರುತ್ತೆ. ಆ ಡಿಸೈನ್ ಆದರೆ ಒಂದು four fifty, four five hundred, six hundred last ನಾನು ತೊಗೊಂಡಿರೋದು ಹೈಯೆಸ್ಟ್ ಅಂತಂದರೆ. ಅಂದರೆ ಅವರು ಡಿಸೈನ್ಸ್ ಹೇಳೋದ್ರ ಮೇಲೆ ಇರುತ್ತೆ. ಅಷ್ಟು ಬಿಟ್ಟರೆ ಜಾಸ್ತಿ ತೊಗೊಳ್ಳೋದೇ ಇಲ್ಲ. ನಾನು ಮನೇಲಿ ಸ್ಟಿಚ್ ಮಾಡ್ಕೊಳ್ಳೋದಲ್ವಾ, ಓಕೆ ನಾರ್ಮಲಾಗಿ ಇದು ಮಾಡ್ಕೊಂಡು ಹೋಗೋಣ ಅನ್ನೋ ಥರನೇ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಸುಮ್ಮನೆ ಹಂಗೆ ನನಗೆ ನಿಮಗೆ thanks ಹೇಳಬೇಕು ಅಂತಲೇ ನಾನು ಈ ವಿಡಿಯೋ ಮಾಡಿದ್ದು. ಡಯಟ್ ವಿಡಿಯೋ ಡೈಲಿ ಬರ್ತಾನೆ ಇರುತ್ತೆ, ಬಟ್ ನೀವು ನನ್ನನ್ನು ಇಷ್ಟೊಂದು ಇಷ್ಟಪಟ್ಟು ಇಷ್ಟೊಂದು ಲೈಕ್ ಮಾಡಿ ನೀವು ನನಗೆ ಇಷ್ಟೊಂದು ಕಂಗ್ರ್ಯಾಟ್ಸ್ ಎಲ್ಲ ಹೇಳಿದ್ಮೇಲೆ ನಿಮಗೆ ನಾನು ನನ್ನ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಿಲ್ಲ ಅಂತಂದರೆ ಅದು ತುಂಬಾ ತಪ್ಪಾಗುತ್ತೆ. ಸೊ ಹಾಗಾಗಿ ಹೇಳೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಲಾಸ್ ಮಾಡಬೇಕಾದ್ರೂ ಕೂಡ ಸುಮಾರು ಜನ ನನ್ನನ್ನು ಅಂಗಲ್ಸಿದ್ದು ಉಂಟು, ನೀನು ಮಾಡ್ಬಿಡ್ತೀಯಾ, ನಿನ್ನಿಂದ ಆಗ್ಬಿಡುತ್ತಾ, ಇಷ್ಟೊಂದು ತಿಂತೀಯಾ, ಕಮ್ಮಿ ಆಗ್ಬಿಡ್ತೀಯಾ ಅಂತ ಇದ್ರು. ಆವಾಗಲೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹಸ್ಬೆಂಡು, ನನ್ನ ಅತ್ತೆ, ನನ್ನ ಅಮ್ಮ, ಮೂರು ಜನನೇ ಪ್ರಾಮಿಸ್. ಅವರು ಕೂಡ, ನನ್ನ ಅತ್ತೆ ಕೂಡ, ಇಲ್ಲಮ್ಮ ಸಣ್ಣ ಆಗಿದ್ಯಾ, ಇಲ್ಲಮ್ಮ ಸಣ್ಣ ಆಗಿದ್ಯಾ, ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ನನ್ನ ಸೊಸೆ, ಸಖತ್ ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ. ಈ ಮೂರು ಜನನೇ ಆವಾಗಲೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದು. ನನ್ನ ಹಸ್ಬೆಂಡು ಅಷ್ಟೇ, ಇಲ್ಲ ಮೇನು ನೀನು ಮಾಡು, ನಿನ್ನಿಂದ ಆಗುತ್ತೆ, ನಿನ್ನಿಂದ ಆಗುತ್ತೆ, ಏನೋ ಒಂದು ಮಾಡ್ತಾ ಇದೀಯಾ, ಮಾಡು ಮಾಡು ಅಂತ. ಸೊ ನನ್ನ ಯಾರು ಎಲ್ಲರನ್ನೂ ಬಿಟ್ಟರು ನನ್ನ ಹಸ್ಬೆಂಡ್ ಅಪ್ಪ ನಿಜವಾಗ್ಲೂ ದೇವರು, ಪುಣ್ಯಾತ್ಮ, ಎಲ್ಲದ್ರಲ್ಲೂ ಎಲ್ಲದ್ರಲ್ಲೂ ಸಪೋರ್ಟ್ ಮಾಡ್ತಾರಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದೊಂದು ಸಲ ನಾನು ದೇವ್ರ ಹತ್ರನೇ ಬೇಡ್ಕೊತಾ ಇರ್ತೀನಿ, ಇಷ್ಟು ಒಳ್ಳೆ ಹಸ್ಬೆಂಡ್ನ ಕೊಟ್ಬಿಟ್ಟಿದ್ಯಾ ನನಗೆ, ನೀನು ನನ್ನ ಲೈಫಲ್ಲಿ ನೀನು ಏನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಸರ್ಟನ್ ಟೈಮ್ವರೆಗೂ ನಾವಿಬ್ಬರು ಚೆನ್ನಾಗಿದ್ರೆ ಸಾಕು ಅಂತಾನೆ ಬೇಡ್ಕೊತಾ ಇರ್ತೀನಿ. ಟಚ್ ಫುಡ್ ಆ ಥರ ಏನು ಇದಾಗಬಾರ್ದು, ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರೋಣ ಅಲ್ವಾ. ಸೊ ಹಾಗೆ ತುಂಬ ಸಪೋರ್ಟ್ ಮಾಡ್ತಾ ಇರ್ತಾರೆ. ಈ ಸ್ಟಿಚಿಂಗಲ್ಲಾಗಿರ್ಬೋದು, ವೆಯ್ಟ್ ನಾನೇ ಹೇಳ್ತೀನಲ್ವ, ಒಂದು ದಿವಸ ಒಂದು ಟೂ ಡೇಸ್ ಏನಾದರೂ ಒಂದೇ ವೆಯ್ಟ್ ಬಂದ್ಬಿಡ್ತು ಅಂದರೆ ನನ್ನ ಮುಖ ನೋಡೋಕ್ಕಾಗಲ್ಲ, ಜೋತ್ ಬಿದ್ದೋಗ್ಬಿಟ್ಟಿರುತ್ತೆ. ಅವಾಗ ಯಾಕೆ ಮೇನು, ಯಾಕೆ ಯಾಕೆ ವೆಯ್ಟ್ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದ್ಲ್ವಾ ಅಂತ ಕೇಳ್ತಾರೆ. ಆಮೇಲೆ ಅವರೇ ಅಂತಾರೆ, ಏನು ಸುಮ್ಮನೆ ನಾ ನಿನ್ ಕ ಜಾಸ್ತಿ ಕಡಿಮೆ ಆಗಿದೆಯಾ ಇನ್ಮೇಲೆ ಹಂಗೆ ಯಾವಾಗಲೂ ಅವ್ರು ಹಂಗೆ ಮಾಡ್ತಾ ಇರ್ತಾರೆ. ಆಮೇಲೆ ನಾನೇನಾದರೂ ಸ್ವಲ್ಪ ಬೈ ಮಿಸ್ಟೇಕ್ ಏನಾದರೂ ಚೀಟ್ ಫುಡ್ಸ್ ಎಲ್ಲ ತಿನ್ನೋಕೆ ಹೋಗ್ಬಿಡ್ತೀನಲ್ವಾ, ಹಾಂ ತಿನ್ನು ತಿನ್ನು ನಾಳೆ ರಿಸಲ್ಟ್ ನೋಡು, ಆಮೇಲೆ ಅಳ್ತೀಯ, ಹಾಂ ತಿನ್ನು ತಿನ್ನು, ಇದೆಲ್ಲ ನಿನ್ನ ಸಬ್ಸ್ಕ್ರೈಬರ್ಸ್ ನಾನೇ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ, ಹಾಂ ನೋಡಿ ನನ್ನ ಹೆಂಡತಿ ಹೆಂಗೆಲ್ಲ ತಿಂತಾಳೆ, ಇದನ್ನೆಲ್ಲ ವೀಡಿಯೋದಲ್ಲಿ ತೋರಿಸಲ್ಲ ಅಂತ ಎಲ್ಲ ಕೂಡ ಅಂತ ಇರ್ತಾರೆ. ಇದಕ್ಕಿಂತ ಇನ್ನೇನು ಬೇಕಲ್ವಾ. ಮಕ್ಕಳು ಮಕ್ಕಳು ಕೂಡ ಅಷ್ಟೇ, ಅಮ್ಮ ನೀನು ಇದು ತಿನ್ಬೋದಾ ಡಯಟಲ್ಲಿ, ಅಮ್ಮ ಇದು ನೀನು ತಿನ್ಬೋದಾ, ಅಮ್ಮ ಇದು ತಿಂತೀಯಮ್ಮ ತಿನ್ನಮ್ಮ. ಇವನಂತೂ ನನ್ನ ಮಗ ಇದ್ದಾನಲ್ಲ ಹೊಟ್ಟೆ ಉರ್ಸೋಕ್ಕೆ, ಅಮ್ಮ ಇದೊಂದು ತುತ್ತು ತಿನ್ನಮ್ಮ, ಏನೂ ಆಗಲ್ಲ, ಏನು ಚೆನ್ನಾಗಿದೆ, ಏನು ಸಖತ್ತಾಗಿದೆ ಹಿಂಗೆ ಹೇಳ್ತಾ ಇರ್ತಾನೆ. ನನ್ನ ಹೊಟ್ಟೆ ಉರ್ಸ್ಬಿಟ್ಟು ತಿನ್ಸ್ಬಿಡ್ತಾನೆ ಒಂದೊಂದು ಸಲ. ಸೊ ಹಂಗೆ ಹೋಗ್ತಾ ಇದೆ, ಚೆನ್ನಾಗಿರ್ಲಿ. ನೀವು ಕೂಡ ನನಗೆ ತುಂಬ ಇದು ಮಾಡಿದ್ರಿ, ಯಾವಾಗಲೂ ನೀವು ಹಿಂಗೆ ಖುಷಿಯಾಗಿರಿ ಅಂತ. ದೇವ್ರ ದಯೆಯಿಂದ ನಾವೆಲ್ಲರೂ ಎಲ್ಲರೂ ಎಲ್ಲರೂ ಚೆನ್ನಾಗಿರ್ಬೇಕು, ಕಷ್ಟಪಟ್ಟು ಮುಂದೆ ಬರೋಣ, ಕಷ್ಟಪಟ್ಟು ನಮ್ಮ ಒಂದು ಗೋಲ್ಸ್ನ ರೀಚ್ ಆಗೋಣ, ಎಲ್ಲರೂ ಚೆನ್ನಾಗಿರೋಣ. ನನ್ನ ಜೊತೆಗೆ ನೀವೆಲ್ಲರೂ ಕೂಡ ನಾನು ಎಷ್ಟು ಖುಷಿಯಾಗಿದ್ದೀನೋ ನೀವು ಅಷ್ಟೇ ಖುಷಿಯಾಗಿ ಅಷ್ಟೇ ಚೆನ್ನಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ ನಾನು ನಿಜವಾಗ್ಲೂ ದೇವ್ರ ಹತ್ರ ಯಾವಾಗಲೂ ಬೇಡ್ಕೊತಾ ಇರ್ತೀನಿ. ಆ್ಯಂಡ್ ಇನ್ನೇನಿಲ್ಲ ಸ್ನೇಹಿತರೆ, ಈಗಲೂ ಇನ್ನೆರಡು ಬ್ಲೌಸ್ ಸ್ಟಿಚ್ ಮಾಡಬೇಕು. ಇವತ್ತಿಂದ ನಾನು ಕಂಟಿನ್ಯೂಸ್ ಆಗಿ ದಿನಕ್ಕೆ ಏನಿಲ್ಲ ಅಂದ್ರೂ ನನ್ನ ಟಾರ್ಗೆಟ್ ಫೋರ್ ಫೋರ್ ಬ್ಲೌಸ್ ಹೊಲ್ದ್ರೇನೆ ಎರಡು ಆಗಿದೆ. ಇನ್ನೆರಡು ವಾಕಿಂಗ್ ಹೋಗೋಷ್ಟ್ರೊಳಗಡೆ ಸ್ಟಿಚ್ ಮಾಡಿದ್ರೆ ಬಚಾವಾದೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಾಳೆಯಿಂದ ಸ್ವಲ್ಪ ಸಿಕ್ಸ್ಗೆ ಎದ್ದು ಮಾಡೋಣ ಸ್ಟಿಚಿಂಗ್ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೋಗುತ್ತೋ. ನಾಳೆಯಿಂದ ವ್ಲಾಗು ಕೂಡ ಬರುತ್ತೆ ಸ್ನೇಹಿತರೆ. ನೀವು ಫೋಟೋ ನೋಡಿದ್ರಲ್ವ ಎಷ್ಟು ಡಿಫ್ರೆನ್ಸ್ ಇದೆ ಆ ವೆಯ್ಟ್ಗೂ ಈ ವೆಯ್ಟ್ಗೂ, ಆ ಫೋಟೋಗೂ ಈ ಫೋಟೋಗೂ. ಇನ್ನೇನು ಬೇಕು ನನಗಂತೂ ನಿಜ ಹೇಳ್ತಾ ಇದ್ದೀನಿ, ಒಂದು ಲಕ್ಷ ರೂಪಾಯಿ ಗಿಫ್ಟ್ ತಂದು ಕೊಟ್ಟರು ಕೂಡ ನನಗೆ ಅಷ್ಟು ಹ್ಯಾಪಿ ಆಗಲ್ಲ ಈ ವೆಯ್ಟ್ ಲಾಸ್ ಅಂದರೆ. ಯಾರೋ ಒಬ್ರು ಹಾಕಿದ್ರು ಕಮೆಂಟಲ್ಲಿ, ಏನು ಇಪ್ಪತ್ತು ಕೆ ಜಿ ಅಂದರೆ ಕಮ್ಮಿನಾ ವೆಯ್ಟ್ ಲಾಸ್ ಮಾಡೋದು, ಎಷ್ಟು ಕಷ್ಟಪಟ್ಟಿರಬೇಕು ಬಿಡಿ ಸಿಸ್ ನೀವು ಗ್ರೇಟ್ ಅಂತ. ಸುಮಾರು ಸುಮಾರು ಜನ ನನ್ಗೆ ನಿಜ ಎಷ್ಟೊಂದು ಕಮೆಂಟ್ಸು ನನ್ಗೆ ಹಂಗೆ ಮೈಂಡಲ್ಲಿ ಓಡ್ತಾ ಇರುತ್ತೆ. ಅದೊಂದು ದಿನ ಈ ಥರ ಏನಾದರೂ ಸ್ವಲ್ಪ ಸೆಲೆಬ್ರೇಷನ್ ಆ ಥರ ನಿನ್ನೆ ವೀಡಿಯೋಸ್ಗೆ ಇವತ್ತು ವೀಡಿಯೋಸ್ಗೆ ಒಳ್ಳೆ ರೆಸ್ಪಾನ್ಸು, ಒಳ್ಳೆ ಕಮೆಂಟ್ಸು, ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ತುಂಬ ಖುಷಿ ಆಗುತ್ತೆ. ನೀವು ಮೈಂಡ್ ಕಂಟ್ರೋಲ್ ಮಾಡಿದ್ದೀರಾ, ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಿದ್ದೀರಾ, ಅದಿದೆಯಲ್ಲ ಅದು ತುಂಬ ತುಂಬ ಒಳ್ಳೆ ಇದು, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ಡ್ರೆಸ್ ಬಗ್ಗೆ ಆಗಿರ್ಬೋದು, ಒಂಥರ ಏನೋ ಒಂಥರ ಗೊತ್ತಿಲ್ದಿರೋಂಥ ಒಳ್ಳೆ ಫೀಲಿಂಗು ಚೆನ್ನಾಗಿದೆ ಸ್ನೇಹಿತರೆ. ಹಿಂಗೆ ಮಾಡ್ತಾ ಹೋಗೋಣ. ಇನ್ನಾದಷ್ಟು ಬೇಗ ತರ್ಟಿ ಕೆಜಸ್ ಫಿಫ್ಟಿ ನೈನ್ ಆಗಬಹುದು, ಇನ್ನೊಂದು ತ್ರೀ ಟು ಫೋರ್ ಮಂತ್ಸಲ್ಲಿ ಹಾಗೆ ಆಗಬೇಕು, ಬಿಡಲ್ಲ. ಈಗಾಗಲೇ ತುಂಬ ಜನ ಅಯ್ಯೋ ನೀನು ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ, ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ, ಎಷ್ಟು ಜನ ಗೊತ್ತಾ ಆ ಸ್ಟೇಟಸಲ್ಲಿ ಹಾಕ್ದಾಗ ಮುಖ ತುಂಬ ಇಳ್ದೋಗ್ಬಿದೆ ಇಳ್ದೋಗ್ಬಿಟ್ಟಿದೆ, ಇನ್ನು ಸಣ್ಣ ಆಗ್ಬೇಡ, ಇನ್ನು ಸಣ್ಣ ಆಗ್ಬೇಡ. ಇನ್ನು ಫಸ್ಟ್ ಕೇಳೋದೇನಪ್ಪ ಅಂತಂದರೆ ಏನಾದರೂ ಮೆಡಿಸನ್ ತೊಗೊಂಡು ಸಣ್ಣ ಆಗಿದ್ಯಾ, ರೋಡಲ್ಲೆಲ್ಲ ಕೇಳ್ತಾ ಇರ್ತಾರೆ, ಏನಾದರೂ ಮೆಡಿಸನ್ ತೊಗೊಂಡು ಸಣ್ಣ ಆಗ್ತಿದ್ಯಾ, ಏನಾದರೂ ಮೆಡಿಸನ್ ಅಂತ. ಇನ್ನು ಇಂಚ್ ಲಾಸ್ ಬಗ್ಗೆ ನಾಳೆ ತೋರಿಸ್ತೀನಿ, ನಾಳೆ ನಾವು ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ನನ್ನ ಡ್ರೆಸ್ ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು, ಇದ್ರಲ್ಲಿ ಗೊತ್ತಾಗ್ತಾ ಇದೆ ಅಲ್ವೋ, full and full stomach full ಒಳಗಡೆ ಹೋಗ್ಬಿಟ್ಟಿದೆ. ಅವಾಗ ನನ್ನ ಎಷ್ಟು ಇಂಚಿದ್ದೆ, ನಾಳೆಗೆ ಎಷ್ಟು ಇಂಚ್ ಆಗಿರ್ತೀನಿ, ಎಷ್ಟು ಇಂಚ್ ಟೋಟಲಿ ವೆಯ್ಟ್ ಲಾಸಲ್ಲಿ ಆಗಿದ್ದೀನಿ ಅಂತ. ಯಾವುದೇ ರೀತಿಯಾದಂತಹ ವೆಯ್ಟ್ ಲಾಸ್ ಪ್ರಾಡಕ್ಟ್ಸ್ ತಗೊಳ್ದಿರಾನೆ ಮನೆಯಲ್ಲೇ ಒಂಥರ ಎಲ್ಲ ಹೆಲ್ದಿ ಫುಡ್ ತಿಂದು ವೆಯ್ಟ್ ಲಾಸ್ ಆಗಿರೋ ಮೀನಕ್ಕ ಚೆನ್ನಾಗಿದೆ ಅಲ್ವಾ? ತುಂಬ ಜನ ಹಾಗೆ ಹೇಳಿದ್ರಿ, ನೀವು ಮನೆಯಲ್ಲೇ ಇದ್ಕೊಂಡು ಟ್ವೆಂಟಿ ಕೆ ಜಸ್ ಲಾಸ್ ಆಗಿದ್ದೀರಾ ಅಂದರೆ it's a very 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 amazing great ಅಂತ.
ಸೊ ನಾನು ಕೂಡ ಹಂಗೆ ಅನ್ಕೊಂತೀನಿ. ನೀವೆಲ್ಲರೂ ಕೂಡ ಆದಷ್ಟು ಬೇಗ ಆಗಿ ನನಗೆ ಅಪ್ಡೇಟ್ ಮಾಡಬೇಕು, ಅಕ್ಕ ನಾನು ಇಷ್ಟು ಕೆ ಜಿ ಕಡಿಮೆ ಆಗಿದ್ದೀನಿ, ಇಷ್ಟು ಕೆ ಜಿ ಕಡಿಮೆ ಆಗಿದ್ದೀನಿ ಅಂತ. ಸೊ ನಮ್ಮ ಈ ಜರ್ನಿಯಲ್ಲಿ ನೀವು ಕೂಡ ಜಾಯ್ನ್ ಆಗಿ ಡೈಲಿ ವಿಡಿಯೋಸ್ ನೋಡಿ, ಡೈಲಿ ಫಾಲೋ ಮಾಡಿ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಇಂಚ್ ಲಾಸ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ? ಇಂಚ್ ಲಾಸ್ ಎಷ್ಟಾಗಿದ್ದೀನಿ ಏನು ಅಂತ ನಾಳಿನ ವ್ಲಾಗಲ್ಲಿ ನೋಡೋಣ. Okay, thank you for watching, thank you for your loving, supporting ಎಲ್ಲದಕ್ಕೂ thank you, thank you so much. Bye.